ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಎಂಟರ ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು ಅನ್ನೋ ಪಾಠದ ಅಭ್ಯಾಸ ಎಂಟು ಪಾಯಿಂಟ್ ಮೂರರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಲೆಕ್ಕ, ಕೆಳಗಿನ ಬೀಜೋಕ್ತಿಗಳ ಜೋಡಿ ಗುಣಾಕಾರಗಳನ್ನು ಮಾಡಿರಿ ಅಂತ ಇದೆ. ಹೌದಾ? ಏನು ಕೊಟ್ಟಿದ್ದಾರೆ? ನಾಲ್ಕು ಪಿ ಇಂಟು ಅಂದರೆ ಬ್ರಾಕೆಟು ಬರ್ಕೋಬೋದು, ಹೌದಾ? ಕ್ಯೂ ಪ್ಲಸ್ ಆರ್. ಈಗ ಗುಣಾಕಾರ ಮಾಡ್ತಾ ಹೋಗೋಣ. ನೋಡಿ ಏನಾಗುತ್ತೆ, ನಾಲ್ಕು ಪಿ ಇಂಟು ಕ್ಯೂ ಪ್ಲಸ್ ನಾಲ್ಕು ಪಿ ಇಂಟು ಆರ್, ಹೌದಾ? ಇಂಟು ಆರ್ ಅಥವಾ ಡೈರೆಕ್ಟ್ ಬರಿಬೋದು. ಅಲ್ಲಿಗೆ ನಾಲ್ಕು P R P Q plus ನಾಲ್ಕು ಪಿ ಆರ್ ಇದರ ಉತ್ತರ ಆಗತ್ತೆ. ಎರಡನೇ ಲೆಕ್ಕ, A B into A minus B. ಈಗ ಎ ಬಿ ಇಂಟು ಎ ಕರೆಕ್ಟಾ ಒಂದನೇದು, next minus A B into B. ಈಗ ನೋಡಿ, ನಮಗೆ ಘಾತಾಂಕದ ನಿಯಮ ಗೊತ್ತಿದೆ. ಏನು? ಆಧಾರ ಸಂಖ್ಯೆ ಸೇಮ್ ಇದ್ದು, ಹೌದಾ? ಆಧಾರ ಸಂಖ್ಯೆ ಸೇಮ್ ಇದ್ದರೆ ಘಾತ ಸೂಚಿಗಳನ್ನು ಕೊಡ್ಬೋದು ಅಂತ. ಇಲ್ಲಿ ಎ ಪಕ್ಕ ಅಂದರೆ ಎ ಒಂದಿದೆ, ಇಲ್ಲೊಂದು ಎ ಒಂದಿದೆ, ಹೌದಾ? ಇಲ್ಲಿ ಬಿ, ಇಲ್ಲೂ ಅಷ್ಟೇ ಎ ತೆಗೆದ್ರೆ ಬಿ, ಇಲ್ಲೊಂದು ಮತ್ತು ಇಲ್ಲೊಂದು, ಕರೆಕ್ಟಾ? ಆಗ A square B minus A B square ಆಗುತ್ತೆ. ಡೈರೆಕ್ಟ್ ಮಾಡ್ಬೋದು ನಾವು, A into A A square ಅಂತ, B into B B square ಅಂತ ಡೈರೆಕ್ಟ್ ಮಾಡ್ಬೋದು. ಮೂರನೇ ಲೆಕ್ಕ, ಎ ಪ್ಲಸ್ ಬಿ ಇಂಟು ಏಳು ಎ ಸ್ಕ್ವಯರ್ ಬಿ ಸ್ಕ್ವೇರ್. ಈಗ ಏಳು A square B square into A plus ಏಳು A square B square into B. ಈಗ ಮಾಡೋಣ ನೋಡಿ, ಏಳು, ಇಲ್ಲಿ ಎ ಸ್ಕ್ವೇರ್ ಇದೆ, ಇಲ್ಲಿ ಎ ಇದೆ, ಇಲ್ಲಿ ಎ ಘಾತ ಮೂರು, ಇಲ್ಲಿ ಬಿ ಸ್ಕ್ವೇರ್, ಹೌದಾ? ಪ್ಲಸ್ ಏಳು, ಎ ಸ್ಕ್ವೇರ್ ಜಾಗದಲ್ಲಿ ಎ ಸ್ಕ್ವೇರ್ ಇದೆ, ಬಿ ಅನ್ನೋ ಎಷ್ಟಿದೆ ನೋಡ್ರಿ, ಬಿ ಸ್ಕ್ವೇರ್ ಇದೆ, ಇಲ್ಲಿ ಬಿ ಇನ್ನೊಂದಿದೆ, ಅಲ್ಲಿಗೆ ಬಿ ಕ್ಯೂಬ್ ಆಯಿತು. ನೆಕ್ಸ್ಟ್ ನಾಲ್ಕನೇದು, ನಾಲ್ಕು A into A square minus nine. ಹ್ಞೂ ಈಗ ನೋಡಿ, ನಾಲ್ಕು ನಾಲ್ಕು, ಇಲ್ಲಿ ಎ, ಇಲ್ಲಿ ಎ ಸ್ಕ್ವೇರ್ ಇದೆ, ಅಲ್ಲಿಗೆ ಎ ಘಾತ ಮೂರು, ಡೈರೆಕ್ಟ್ ಮಾಡ್ತಾ ಹೋಗೋಣ. ಓಕೆ, ಈಗ ನಾಲ್ಕು ಒಂಬತ್ತಲೆ ಮೂವತ್ತಾರು, ಇಷ್ಟು ಇಟ್ಬಿಡ್ತೀರಿ ನೀವು, ಆದರೆ ಎ ಇದೆ ನೋಡ್ರಿ ಚರಾಕ್ಷರ, ಅಲ್ಲಿಗೆ ಮೂವತ್ತಾರು ಎ, ಇದನ್ನು ಬರಿಬೇಕಾಗತ್ತೆ. ಐದನೇದು, P Q plus Q R plus R P into zero. ನೋಡಿ, ಯಾವುದೇ ಸಂಖ್ಯೆಗೆ ಸೊನ್ನೆ ಕುಡಿದ್ರೆ ಉತ್ತರ ಏನು ಬರುತ್ತೆ? ಸೊನ್ನೆ ಬರುತ್ತಲ್ವಾ? ಮತ್ತು ನೀವೆಲ್ಲ ಮಾಡೋ ಅವಶ್ಯಕತೆಯೇ ಇಲ್ಲ ಇದೆ ಅದು.
ಹಾಂ, ಈಗ ಅದೇ ರೀತಿ ಮಾಡ್ತಾ ಹೋಗೋಣ. ಕೋಷ್ಟಕ ಇಲ್ಲಿ ಡೈರೆಕ್ಟ್ ಮಾಡ್ತಾ ಹೋಗ್ತೀನಿ ನೋಡಿರಿ. A into B A B ಕರೆಕ್ಟಾ? ಪ್ಲಸ್ ಇದೆ, plus A into C A C ಕರೆಕ್ಟಾ? Plus A into D A D. ಇಲ್ಲಿ ನೋಡಿ ಎಕ್ಸ್ ಇಂಟು ಐದು, ಅಲ್ಲಿಗೆ ಐದು, ಇಲ್ಲಿ ಎಕ್ಸು ಮತ್ತು ಎಕ್ಸ್ ಇದೆ, ಅಲ್ಲಿಗೆ ಎಕ್ಸ್ ಸ್ಕ್ವೇರು. ನೆಕ್ಸ್ಟ್ ವೈ ಕರೆಕ್ಟಾ? ಪ್ಲಸ್ ಐದು ಎಕ್ಸ್ ಒಂದಿದೆ ನೋಡಿ, ಇಲ್ಲಿ ಎಕ್ಸ್ ಇದಕ್ಕೆ ಒಂದಿದೆ ಒಂದು, ಇಲ್ಲಿ ವೈ ಅನ್ನೋ ಎರಡು ಆದವು. ಇಲ್ಲಿ ನೋಡಿರಿ, ಇಲ್ಲೊಂದು ವೈ, ಇಲ್ಲೊಂದು Y, X square Y square. ಹಾಂ, ಇಲ್ಲಿ ನೋಡಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಮೈನಸ್ ಇಂಟು ಪ್ಲಸ್ ಮೈನಸ್, ಐದಲ್ಲಿ ಇಪ್ಪತ್ತೈದು ಎಕ್ಸ್ ವೈ. ಈಗ ಪಿ ಇದು ಡೈರೆಕ್ಟ್ ಮಾಡೋಣ ನೋಡಿ. ಆ ಒಂದಾರಲೆ ಆರು, ಇಲ್ಲಿ ಪಿ ಸ್ಕ್ವೇರ್ ಪಿ ಇದೆ, ಅಲ್ಲಿಗೆ ಪಿ ಕ್ಯೂಬ್. ನೋಡಿ ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಏಳು, ಇಲ್ಲಿ ಪಿ ಅಲ್ಲೊಂದು ಪಿ, ಅಲ್ಲಿ ಪಿ ಸ್ಕ್ವೇರ್, ಇಲ್ಲಿ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಐದು ಇಂಟು ಪಿ ಐದು ಪಿ. ಇದು ಅಷ್ಟೇ ನೋಡಿ, ನಾಲ್ಕು ನಾಲ್ಕು, ಇಲ್ಲಿ ಪಿ ಸ್ಕ್ವೇರ್, ಇಲ್ಲೊಂದು ಪಿ ಸ್ಕ್ವೇರ್ ಇದೆ, ಅಲ್ಲಿ ಪಿ ಘಾತ ನಾಲ್ಕು, ಹೌದಾ? ನೆಕ್ಸ್ಟ್ ಹಂಗೆ ಕ್ಯೂ ಸ್ಕ್ವೇರ್. ನೆಕ್ಸ್ಟ್ ಮೈನಸ್ ಇದೆ, ಮೈನಸ್ ನಾಲ್ಕಿದೆ ನಾಲ್ಕು, ಪಿ ಸ್ಕ್ವೇರ್ ಇದೆ ಪಿ ಸ್ಕ್ವೇರ್, ಇಲ್ಲಿ ಕ್ಯೂ ಸ್ಕ್ವೇರು, ಇಲ್ಲೊಂದು ಕ್ಯೂ ಸ್ಕ್ವೇರ್ ಇದೆ, ಅಲ್ಲಿ ಕ್ಯೂ ಘಾತ ನಾಲ್ಕು. ನೆಕ್ಸ್ಟ್ ಎ ಇಂದ ಗುಣಿಸ್ಕೊತ ಬಿಡೋಣ. ನೋಡಿ ಇಲ್ಲಿ ಎ, ಇಲ್ಲಿ ಎ ಇದೆ, ಅಲ್ಲಿ ಏನಾಯಿತು? ಎ ಸ್ಕ್ವಯರ್ ಉಳಿದಿರ್ತಕ್ಕಂಥ ಬಿ ಸಿ ಹಂಗೆ ಇರುತ್ತೆ, ಹೌದಾ? ಹ್ಞೂ. ನೆಕ್ಸ್ಟ್ ಪ್ಲಸ್ ಪ್ಲಸ್ ಇಲ್ಲಿ ಬಿ ಇದೆ, ಇಲ್ಲಿ ಬಿ ಇದೆ, ಅಥವಾ ಇಲ್ಲಿ ಫಸ್ಟ್ ಎ ಇದೆ, ಹೌದಾ? ಎ ಇಲ್ಲಿ ಆಮೇಲೆ ಬಿ ಸ್ಕ್ವಯರ್ ಸಿ ಪ್ಲಸ್ ಇದು ಎ, ಇದಕ್ಕೆ A into C A C ಅಥವಾ ಎ, ಹೌದಾ? ಇಲ್ಲೇನಿಲ್ಲ ಅಂದರೆ ಒಂದು, ಒಂದು ಇಂಟು ಬಿ ಬಿ. ನೆಕ್ಸ್ಟ್ ನೋಡಿ C into C C square. ಇದು ಇದರ ಉತ್ತರ. ಹಾಂ, ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲೇನು ಮಾಡೋಣ, ಎರಡರ ಘಾತ ಎ ಘಾತ ಎರಡು, ಎರಡು ಎ ಘಾತ ಇಪ್ಪತ್ತೆರಡು, ನಾಲ್ಕು ಎ ಘಾತ ಇಪ್ಪತ್ತಾರು. ಈ ಸಂಖ್ಯೆಗಳನ್ನು ಒಂದು ಕಡೆ ಬರ್ಕೊಳ್ಳೋಣ. ಇಲ್ಲೇನಿಲ್ಲ ಅಂದರೆ ಒಂದು ಇಂಟು ಎರಡು ಇಂಟು ನಾಲ್ಕು, ಕರೆಕ್ಟಾ? ನಮಗೆ ಘಾತ ಸೂಚಿಯ ನಿಯಮ ಗೊತ್ತಿದೆ, ಏನು? A to the power of N ಅಥವಾ M into A to the power of N is equal to A to the power of M plus N. ಅಂದರೆ ಆಧಾರ ಸಂಖ್ಯೆ ಸೇಮ್ ಇದ್ದು ಘಾತ ಸೂಚಿಗಳು ಗುಣಾಕಾರ ರೂಪದಲ್ಲಿದ್ದಾಗ ಅವ್ನು ಕೂಡ್ಬೋದು ಅಂತ ಅರ್ಥ. ಸೊ ಅದ್ರ ಪ್ರಕಾರ ಎ ಘಾತ ಎರಡು ಪ್ಲಸ್ ಇಲ್ಲಿ ಇಪ್ಪತ್ತೆರಡು ಪ್ಲಸ್ ಇಪ್ಪತ್ತಾರು, ಆಗ ಎರಡೊಂದಲೇ ಎರಡು, ಎರಡು ನಾಲ್ಕಲೆ ಎಂಟು, ಎಂಟು ಎ ಘಾತ ಎಷ್ಟು? ಎರಡು ಇಪ್ಪತ್ತೆರಡು ಇಪ್ಪತ್ತ ನಾಲ್ಕು, ಇಪ್ಪತ್ತ್ನಾಲ್ಕು ಇಪ್ಪತ್ತಾರು ಐವತ್ತು, ಅಲ್ಲಿಗೆ ಎ ಘಾತ ಐವತ್ತು, ಎಂಟು ಎ ಘಾತ ಐವತ್ತಿದರ ಉತ್ತರ.
ಅದೇ ರೀತಿ ಇದನ್ನು ಮಾಡ್ತಾ ಹೋಗೋಣ. ನೋಡಿ, ಸಂಖ್ಯೆಗಳನ್ನು ಫಸ್ಟ್ ಬರ್ಕೊಂಬಿಡೋಣ. ಎರಡು ಬೈ ಮೂರು ಇಂಟು ಮೈನಸ್ ಒಂಬತ್ತು ಬೈ ಹತ್ತು. ನೆಕ್ಸ್ಟ್ ಎಕ್ಸ್ ನೋಡಿ ಇಲ್ಲೊಂದಿದೆ, ಇಲ್ಲೆರಡಿದೆ, ಅಲ್ಲಿಗೆ ಎಕ್ಸ್ ಕ್ಯೂಬ್ ವೈ ಕ್ಯೂಬ್, ಕರೆಕ್ಟಾ? ಹಾಂ, ಇನ್ನು ನಾವು ಇದನ್ನೇನು ಮಾಡೋಣ, ಗುಣಿಸೋಣ. ಎರಡು ಒಂದಲೇ ಎರಡು ಐದಲೆ, ಇಲ್ಲಿ ಮೂರು ಒಂದಲೇ ಮೂರು ಮೂರಲೆ. ನೆಕ್ಸ್ಟ್ ಏನು ಉಳೀತು? ಮೈನಸ್ ಮೂರು ಇಂಟು ಒಂದು, ಅಲ್ಲಿಗೆ ಪ್ಲಸ್ ಇಂಟು ಮೈನಸ್ ಮೈನಸ್ ಮೂರು ಒಂದಲೇ ಮೂರು, ಇಲ್ಲಿ ಒಂದು ಐದಲೆ ಐದು, ಎಕ್ಸ್ ಕ್ಯೂಬ್ ವೈ ಕ್ಯೂಬ್ ಇದರ ಉತ್ತರ. ಹಾಂ, ಅದೇ ರೀತಿ ಇದನ್ನು ಮಾಡ್ತಾ ಹೋಗೋಣ. ಸಂಖ್ಯೆ ಏನಿದೆ, ಹತ್ತು ಇಂಟು ಮೂರು ಇಂಟು ಆರು ಇಂಟು ಐದು. ಇಲ್ಲಿ ಪಿ ಎಷ್ಟಿದೆ, ಒಂದಿದೆ, ಇಲ್ಲೆಷ್ಟಿದೆ ಪಿ ಮೂರಿದೆ, ಹೌದಾ? ಇಂಟು ಕ್ಯೂ ಇಲ್ಲೆಷ್ಟಿದೆ, ಮೂರಿದೆ, ಇಲ್ಲೆಷ್ಟಿದೆ ಒಂದು, ಒಂದಿದೆ. ಸೊ ಈಗ ಮಾಡ್ತಾ ಹೋಗೋಣ. ನೋಡಿ, ಮೂರೊಂದಲೇ ಮೂರೆರಡಲೆ ಐದೊಂದಲೇ ಐದೆರಡಲೆ, ಅಲ್ಲಿಗೆ ನೋಡಿ ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡೆರಡಲೆ ನಾಲ್ಕು, ಏನೂ ಇಲ್ಲ ಅಂದರೆ ಕೆಳಗೆ ಒಂದು, ಒಂದೊಂದಲೇ ಒಂದು, ಹೌದಾ? ಇದನ್ನು ಇಡೋ ಅವಶ್ಯಕತೆ ಇಲ್ಲ. ಈಗ ಪಿ ಘಾತ ನಾಲ್ಕು ಕ್ಯೂ ಘಾತ ನಾಲ್ಕು, ಅಲ್ಲಿಗೆ ಮೈನಸ್ ನಾಲ್ಕು ಪಿ ಘಾತ ನಾಲ್ಕು ಕ್ಯೂ ಘಾತ ನಾಲ್ಕು, ಇದರ ಉತ್ತರ. ನೆಕ್ಸ್ಟ್ ನಾಲ್ಕನೇದು, ಇದು ಸೇಮ್ ಅದೇ ನೋಡಿ, ಏನು ಘಾತಾಂಕದ ಮೊದಲನೇ ನಿಯಮ, ಇಲ್ಲಿ ಒಂದು, ಇಲ್ಲಿ ಎರಡು, ಇಲ್ಲಿ ಮೂರು, ಇಲ್ಲಿ ನಾಲ್ಕು, ಎಲ್ಲ ಕೊಡಿದ್ರೆ ಎಕ್ಸ್ ಘಾತ ಒಂದು ಎರಡು ಮೂರು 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 ಆರು ಆರು ನಾಲ್ಕು ಹತ್ತು. ಹ್ಞೂ ಐದನೇದು ನೋಡಿ, ಅಂದರೆ ನಾಲ್ಕನೇದು ಎ is equal ಅಂದರೆ ಎ ಬೆಲೆ ಕೊಟ್ಟಿದ್ದಾರಂತೆ, ಏನು ಮೂರು ಎಕ್ಸ್ ಅಂದರೆ ಎ ಅನ್ನೋದು ಒಂದನೇ ಲೆಕ್ಕ ಇದು, ಮೂರು ಎಕ್ಸ್ ಇಂಟು ನಾಲ್ಕು ಎಕ್ಸ್ ಮೈನಸ್ ಐದು ಪ್ಲಸ್ ಮೂರು, ಈ ಬೀಜೋಕ್ತಿಯನ್ನು ಸಂಕ್ಷೇಪಿಸ್ಬಿಟ್ಟು ಎಕ್ಸ್ಗೆ ಕೆಳಗೆ ಕೊಟ್ಟಿರುವ ಬೆಲೆಗಳನ್ನು ಕಂಡುಹಿಡೀರಿ ಅಂತ. ಈಗ ಫಸ್ಟ್ ಏನು ಮಾಡೋಣ, ಮೂರು ಎಕ್ಸ್ ಇಂಟು ನಾಲ್ಕು ಎಕ್ಸ್ ಮೈನಸ್ ಐದು ಪ್ಲಸ್ ಮೂರು, ಇದನ್ನು ಸುಲಭ ರೂಪಕ್ಕೆ ಮಾಡ್ಕೊಳ್ಳೋಣ. ಮಾಡ್ಕೊಂಡ್ರೆ ನೋಡಿ, ನಾಲ್ಕು ಮೂರಲೆ ಹನ್ನೆರಡು x into x x square, ಕರೆಕ್ಟಾ? ಈಗ ಐದು ಮೂರಲೆ ಹದಿನೈದು ಎಕ್ಸ್ ಪ್ಲಸ್ ಮೂರು, ಬ್ರಾಕೆಟ್ ಹೋಗುತ್ತೆ, ಕರೆಕ್ಟಾ? ನೋಡಿ, ನಾಲ್ಕು ಮೂರಲೆ ಹನ್ನೆರಡು ಎಕ್ಸ್ ಸ್ಕ್ವೇರ್ ಮೈನಸ್ ಇದೆ ಮೈನಸ್ ಐದು ಮೂರಲೆ ಹದಿನೈದು ಎಕ್ಸ್ ಪ್ಲಸ್ ಮೂರು, ಹೌದಾ? ಈಗ ಎಕ್ಸ್ is equal to ಮೂರನ್ನು ಇದಕ್ಕೆ ಹಾಕಬೇಕು ಸಮೀಕರಣ ಒಂದಕ್ಕೆ ಅನ್ನು ಒಂದರಲ್ಲಿ ಹಾಕಿದಾಗ ಹಾಕಿದಾಗ ಹ್ಞೂ ಹನ್ನೆರಡು ಎಕ್ಸ್ ಬೆಲೆ ಏನಂತೆ ಮೂರು ಸ್ಕ್ವಯರ್ ಮೈನಸ್ ಹದಿನೈದು ಎಕ್ಸ್ ಬೆಲೆ ಏನು ಮೂರು ಪ್ಲಸ್ ಮೂರು. ಈಗ ನೋಡಿ, ಹನ್ನೆರಡು ಮೂರು ಸ್ಕ್ವೇರ್ ಅಂದರೆ ಎಷ್ಟಪ್ಪ, ಒಂಬತ್ತು ಅಲ್ವಾ? ಹದಿನೈದು ಮೂರಲೆ ನಲವತ್ತೈದು ಪ್ಲಸ್ ಮೂರು. ಹಾಂ, ಈಗ ಹನ್ನೆರಡು ಒಂಬತ್ತಲೆ ಎಷ್ಟು, ನೂರ ಎಂಟು, ಹೌದಾ? ನೂರ ಎಂಟು. ಈಗ ನೋಡಿರಿ, ನಲವತ್ತೈದರಲ್ಲಿ ಮೂರು ಹೋದರೆ ನಲವತ್ತ ಎರಡು. ಎಂಥ ನಲವತ್ತೆರಡು? ಮೈನಸ್ ನಲವತ್ತೆರಡು. ಯಾಕೆ ದೊಡ್ಡ ಸಂಖ್ಯೆ ಅದು ನಲವತ್ತೈದು, ನಲವತ್ತೈದು ಪಕ್ಕ ಮೈನಸ್ ಇದೆ, ಹಂಗಾಗಿ ಮೈನಸ್ ನಲವತ್ತೆರಡು. ಹ್ಞೂ ಈಗ ಮತ್ತೆ ಕಳೀತಾ ಹೋಗೋಣ. ಎಂಟರಲ್ಲಿ ಎರಡು ಹೋದರೆ ಆರು, ನೆಕ್ಸ್ಟ್ ಹತ್ತರಲ್ಲಿ ನಾಲ್ಕು ಹೋದರೆ ಆರು, ಕರೆಕ್ಟಾ? ಅರವತ್ತ ಆರು ಇದರ ಉತ್ತರ ಬರುತ್ತೆ. ಇದು ಯಾವುದಿದು? ಒಂದನೇದಿದು. ಈಗ ಎರಡನೇದು ಮಾಡೋಣ. ಎಕ್ಸ್ is equal to ಅರ್ಧ ಅನ್ನೋ ಸಮೀಕರಣ ಒಂದು, ಯಾವುದು ಇದು? ಸಮೀಕರಣ ಒಂದರಲ್ಲಿ ಹಾಕಿದಾಗ ಹ್ಞೂ ಏನಿದೆ? ಹನ್ನೆರಡು, ಯಾವುದಿದು? ಎಕ್ಸ್ ಸ್ಕ್ವೇರ್ ಜಾಗದಲ್ಲಿ ಒಂದು ಬೈ ಎರಡು ಹೋಲ್ ಸ್ಕ್ವೇರ್ ಮೈನಸ್ ಹದಿನೈದು, ಹೌದಾ? ಎಕ್ಸ್ ಜಾಗದಲ್ಲಿ ಒಂದು ಬೈ ಎರಡು ಪ್ಲಸ್ ಮೂರು. ಹ್ಞೂ ಈಗ ಮಾಡ್ತಾ ಹೋಗೋಣ. ಹನ್ನೆರಡು ಇದಿಂಟು ಒಂದು ಬೈ ನಾಲ್ಕು ಆಗುತ್ತೆ. ಒಂದು ಸ್ಕ್ವೇರ್ ಅಂದರೆ ಒಂದು, ಎರಡು ಸ್ಕ್ವೇರ್ ಅಂದರೆ ನಾಲ್ಕು, ಮೈನಸ್ ಹದಿನೈದು ಬೈ ಎರಡು ಪ್ಲಸ್ ಮೂರು. ಹ್ಞೂ ಈಗ ನೋಡಿ, ನಾಲ್ಕು ಒಂದಲೇ ನಾಲ್ಕು ಮೂರಲೆ ಹನ್ನೆರಡು, ಅಲ್ಲಿಗೆ ಉತ್ತರ ಏನು ಬಂತು? ಮೂರು, ಹೌದಾ? ಮೈನಸ್ ಹದಿನೈದು ಬೈ ಎರಡು, ಇದು ಪ್ಲಸ್ ಮೂರು. ಹಾಂ ನೋಡಿ, ಈಗ ಇಲ್ಲೇನಾಗಿದೆ? ಇಲ್ಲಿ ಮೂರಿದೆ, ಇಲ್ಲೂ ಮೂರಿದೆ, ಏನಾಗುತ್ತೆ? ಮೂರು ಮೂರು ಆರು ಆಯಿತು, ಹೌದಾ? ಅಲ್ಲಿಗೆ ಹದಿನೈದು ಬೈ ಎರಡು. ಇಲ್ಲೇನಿಲ್ಲ ಅಂದರೆ ಒಂದು, ಹೌದಾ? ಈಗ ಏನು ಮಾಡೋಣ? ಇದರ ಲಾಸಹ ತಗೊಳ್ಳೋಣ. ಒಂದು ಮತ್ತು ಎರಡರ ಲಾಸ ಎಷ್ಟು? ಒಂದು ಮತ್ತು ಎರಡರ ಲಾಸಹ ನಮಗೆ ಗೊತ್ತಿದೆ ಎಷ್ಟು? ಎರಡು. ಹಾಗಾಗಿ ಛೇದ ಎರಡಾಗಬೇಕು. ಒಂದಿರೋದು ಎರಡಾಗಬೇಕು ಅಂದರೆ ಏನರಿಂದ ಗುಣಿಸ್ಬೇಕು? ಇದನ್ನು ಎರಡರಿಂದ ಗುಣಿಸ್ಬೇಕು. ಇದನ್ನು ಎರಡರಿಂದ ಗುಣಿಸಿದ್ರೆ ಇದನ್ನು ಎರಡರಿಂದ ಗುಣಿಸ್ಬೇಕಾಗತ್ತೆ. ಇದು ಹದಿನೈದು ಬೈ ಎರಡು ಹಾಗೆ ಇರುತ್ತೆ. ಅಲ್ಲಿಗೆ ಆರು ಎರಡು ಹನ್ನೆರಡು, ಇಲ್ಲಿ ಎರಡು ಒಂದು ಎರಡು, ಇಲ್ಲಿ ಹದಿನೈದು ಬೈ ಎರಡು. ಈಗ ಎರಡನ್ನು ಕಾಮನ್ ತೆಗೆದುಕೊಳ್ಳೋಣ. ಅಲ್ಲಿ ಹನ್ನೆರಡು ಮೈನಸ್ ಹದಿನೈದು, ಆಗ ಉತ್ತರ ಏನು ಬರುತ್ತೆ? ಹನ್ನೆರಡರಲ್ಲಿ ಸಾರಿ ಹದಿನೈದರಲ್ಲಿ ಹನ್ನೆರಡು ಹೋದರೆ ಮೂರು, ಎಂಥ ಮೂರು? ಮೈನಸ್ ಮೂರು, ದೊಡ್ಡ ಸಂಖ್ಯೆ ಹದಿನೈದು, ಅಲ್ಲಿಗೆ ಮೈನಸ್ ಮೂರು ಬೈ ಎರಡು ಇದರ ಉತ್ತರ. ಹಾಂ, ಬಿ ಲೆಕ್ಕ. ಈಗ ಏನು ಕೊಟ್ಟಿದ್ದಾರೆ? A into A square plus A plus ಒಂದು ಪ್ಲಸ್ ಐದು ಇದು ಕೊಟ್ಟಿದ್ದಾರೆ. ಇದನ್ನು ಸಂಕ್ಷೇಪಿಸ್ಬೇಕಂತೆ ಮತ್ತು ಎ ಬೆಲೆ ಕಂಡುಹಿಡಿಬೇಕಂತೆ. ಈಗ ಸಂಕ್ಷೇಪಿಸೋಣ. ಏನು? ಎ ಕ್ಯೂಬ್ ಕರೆಕ್ಟಾ, plus A square plus A plus ಐದು, ಇದು ಸಮೀಕರಣ. ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ, ಹೌದಾ? ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ತೆಗೆದುಕೊಂಡ್ಬಿಟ್ಟು ಈಗ ಮೊದಲನೇ ಬೆಲೆ ಏನು? ಎ ಘಾತ ಸ ಎ is equal to ಸೊನ್ನೆ, ಎ ಜಾಗದಲ್ಲಿ ಸೊನ್ನೆ ಹಾಕೋಣ ಅನ್ನು ಒಂದರಲ್ಲಿ, ಸಮೀಕರಣ ಒಂದರಲ್ಲಿ ಹಾಕಿದಾಗ ಎ ಅಂದರೆ ಸೊನ್ನೆ ಕ್ಯೂಬ್ ಸೊನ್ನೆ ಸ್ಕ್ವೇರ್ ಸೊನ್ನೆ ಪ್ಲಸ್ ಐದು. ನೋಡಿ ಇವೆಲ್ಲ ಸೊನ್ನೆ ಬರ್ತವೆ, ಅವಾಗ ಏನು ಬರುತ್ತೆ ಉತ್ತರ? ಐದು, ಹೌದಾ? ಹಾಗಾಗಿ ಮೊದಲನೇ ಬೆಲೆ ಎಷ್ಟು? ಐದು. ಈಗ ಎರಡನೇ ಬೆಲೆ ಮಾಡೋಣ. ಎ is equal to ಒಂದನ್ನು ಸಮೀಕರಣ ಒಂದರಲ್ಲಿ ಹಾಕಿದಾಗ ಹ್ಞೂ ಎ ಘಾತ ಮೂರು ಅಂದರೆ ಒಂದರ ಘಾತ ಮೂರು, ಎ ಘಾತ ಎರಡು ಅಂದರೆ ಒಂದರ ಘಾತ ಎರಡು, ಎ ಅಂದರೆ ಒಂದು ಪ್ಲಸ್ ಐದು. ನೋಡಿರಿ, ಒಂದರ ಘಾತ ಮೂರು ಅಂದರೆ ಒಂದೇ, ಒಂದರ ಘಾತ ಎರಡು ಅಂದರೆ ಒಂದೇ, ನೆಕ್ಸ್ಟ್ ಒಂದು ಪ್ಲಸ್ ಐದು. ಅಲ್ಲಿಗೆ ಏನಾಗುತ್ತೆ ನೋಡಿರಿ, ಒಂದು ಒಂದು ಎರಡು ಎರಡು ಒಂದು ಮೂರು ಮೂರು ಐದು ಎಂಟು, ಎಂಟು ಉತ್ತರ ಬರುತ್ತೆ. ಈಗ ಮೂರನೇ ಲೆಕ್ಕ ಮಾಡೋಣ. A is equal to minus ಒಂದನ್ನು ಸಮೀಕರಣ ಒಂದರಲ್ಲಿ ಹಾಕಿದಾಗ ಹಾಂ ನೋಡಿ, ಒಂದು ಯಾವುದು ಎ ಘಾತ ಎ ಘಾತ ಮೂರಿದೆ ಅಂದರೆ ಎ ಜಾಗಕ್ಕೆ ಏನು ಹಾಕಬೇಕು? ಮೈನಸ್ ಒಂದರ ಘಾತ ಮೂರು ಪ್ಲಸ್ ಮೈನಸ್ ಒಂದರ ಘಾತ ಎರಡು, ನೆಕ್ಸ್ಟ್ ಎ ಅಂದರೆ ಮೈನಸ್ ಒಂದು ಪ್ಲಸ್ ಐದು. ಈಗ ನೋಡೋಣ, ಮೈನಸ್ ಒಂದನ್ನು ಮೂರು ಸರಿ ಗುಣಿಸಿದ್ರೆ ಎಷ್ಟು ಮೈನಸ್ ಬರುತ್ತೆ. ಯಾವುದೇ ಒಂದು ಸಂಖ್ಯೆಯ ಘಾತ ಸೂಚಿ ಅದು ಧನ ಸಂಖ್ಯೆ ಆಗಿದ್ದಾಗ, ಅಲ್ಲ ಸಾರಿ ಸಮ ಸಂಖ್ಯೆ ಆಗಿದ್ದಾಗ ಅಥವಾ ಬೆಸ ಸಂಖ್ಯೆ ಆಗಿದ್ದಾಗ ಏನು ಮಾಡಬೇಕು ಅಂದರೆ ಸಮ ಸಂಖ್ಯೆ ಆಗಿದ್ದಾಗ ಮೈನಸ್ ಇದ್ದರೆ ಪ್ಲಸ್ಸೇ ಆಗುತ್ತೆ, ಇನ್ನು ಬೆಸ ಸಂಖ್ಯೆ ಇದ್ದಾಗ ಅದು ಮೈನಸ್ ಆಗುತ್ತೆ. ಹಂಗಾಗಿ ಮೈನಸ್ ಒಂದಾಗತ್ತೆ ಇದು. ಇದು ನೋಡಿ ಪ್ಲಸ್, ಇದು ಸಮ ಸಂಖ್ಯೆ ಇರೋದ್ರಿಂದ ನೋಡಿರಿ ಮೈನಸ್ ಒಂದು ಇಂಟು ಮೈನಸ್ ಒಂದು ಏನಾಗುತ್ತೆ, minus into minus plus plus ಒಂದಾಗುತ್ತೆ. Next ಇದು ನೋಡಿ ಪ್ಲಸ್ ಇಂಟು ಮೈನಸ್ ಮೈನಸ್ ಒಂದು ಪ್ಲಸ್ ಐದು. ಈಗ ನೋಡಿ ವಿದ್ಯಾರ್ಥಿಗಳ, ಮೈನಸ್ ಒಂದು ಪ್ಲಸ್ ಒಂದು ಕ್ಯಾನ್ಸಲ್ ಆಯಿತು. ಆಗ ಉಳಿಯೋದೇನು? ಮೈನಸ್ ಒಂದು ಪ್ಲಸ್ ಐದು. ಅಲ್ಲಿಗೆ ಐದರಲ್ಲಿ ಒಂದು ಹೋದರೆ ನಾಲ್ಕು. ಇದರ ಉತ್ತರ. ಹಾಂ, ಕೂಡಿಸಿ ಐದನೇದು ಇದನ್ನು ಕೂಡಿಸೋದಪ್ಪ. ಏನು? P P minus Q plus Q into Q plus R, sorry minus ಇದು, ಹಾಂ ಮತ್ತು ಅಂದರೆ ಪ್ಲಸ್ ಆರ್ ಮೈನಸ್ ಪಿ. ನೋಡಿ ಬರ್ಕೊಳೋದು ಕ್ಲೀನಾಗಿ ಬರ್ಕೋಬೇಕು. ಈಗ ಗುಣಿಸ್ಕೊಂತ ಹೋಗೋಣ. P into P P square minus P Q, ಕರೆಕ್ಟಾ? Q into Q Q square minus Q R, ಇದು ಮೈನಸ್ ಇದೆ ಎಲ್ಲವೂ. Next plus R into R R square minus R P, R P ಅಥವಾ ಪಿ ಆರ್ ಯಾವುದಾದ್ರೂ ಸರಿ. ಈಗೇನಾಗುತ್ತೆ? ಪಿ ಸ್ಕ್ವೇರ್ ನೋಡಿ plus Q square plus R square, ಇದನ್ನು ಹಿಂದೆ ಮುಂದೆ ಬರಿತಾ ಇದ್ದೀನಿ ನಾನು ಅಷ್ಟೇ. Next minus P Q minus Q R minus R P, ಹೌದಾ? ಆರ್ ಪಿ ಅಥವಾ ಪಿ ಆರ್ ಯಾರು ಸಮ ಬರುತ್ತಾ ನೋಡ್ರಿ. ಪಿ ಕ್ಯೂ ಅನ್ನೋದು ಮತ್ತೆಲ್ಲಾರು ಇದೆಯಾ? ಇಲ್ಲ. ಸೊ ಹಂಗಾಗಿ ಇದರ ಬೆಲೆ ಇಷ್ಟೇ, ಮತ್ತೇನು ಮಾಡಲಿಕ್ಕೆ ಆಗೋದಿಲ್ಲ.
ಹಾಂ, ನೆಕ್ಸ್ಟು ಕೂಡಿಸಿ ಅಂತ ಹೇಳಿದ್ದಾರೆ. ಎರಡು X Z minus X minus Y ಮತ್ತು ಅಂದರೆ ಪ್ಲಸ್ ಎರಡು Y Z minus Y minus X. ಈಗ ನೋಡಿ ಗುಣಿಸ್ಕೊಳ್ಳೋಣ. ಎರಡು ಇಂಟು ಎಕ್ಸ್ ಝೆಡ್ ಮೈನಸ್ ಎರಡು X into X X square, ಕರೆಕ್ಟಾ? ಮೈನಸ್ ಎರಡು ಎಕ್ಸ್ ವೈ ಪ್ಲಸ್ ಈಗ ಎರಡು Z into Y Y Z ಅಥವಾ ಝೆಡ್ ವೈ, ನೆಕ್ಸ್ಟ್ ಮೈನಸ್ ಎರಡು into Y into Y Y square, next minus ಎರಡು ಇಂಟು ಎಕ್ಸ್ ವೈ. ಇದು ಉತ್ತರ ಬರುತ್ತೆ. ಈಗೇನು ಮಾಡೋಣ, ನಾವು ಸಜಾತಿ ಇರ್ತಕ್ಕಂಥವೆಲ್ಲರೂ ಬರ್ತಾವ ನೋಡ್ತಾ ಹೋಗೋಣ, ಹೌದಾ? ಎರಡು ಎಕ್ಸ್ ಝೆಡ್, ಎಕ್ಸ್ ಝೆಡ್ ಅನ್ನೋದು ಮತ್ತೆಲ್ಲರೂ ಇದೆಯಾ ನೋಡಿ. ಎಕ್ಸ್ ಝೆಡ್ ವೈ ಝೆಡ್ ಇದೆ, ಎಲ್ಲೂ ಬರೋಲ್ಲ, ಹಂಗಾಗಿ ಅದನ್ನು ಬಿಟ್ಬಿಡೋಣ. ನೆಕ್ಸ್ಟ್ ಎರಡು ಎಕ್ಸ್ ಸ್ಕ್ವಯರ್, ಹಾಂ, ನೆಕ್ಸ್ಟ್ ಮೈನಸ್ ಎರಡು ಎಕ್ಸ್ ವೈ. ನೋಡಿ ಇಲ್ಲಿ ಮೈನಸ್ ಎರಡು ಎಕ್ಸ್ ವೈ ಇದೆ, ನೆಕ್ಸ್ಟ್ ಇಲ್ಲೂ ಮೈನಸ್ ಎರಡು ಎಕ್ಸ್ ವೈ ಇದೆ, ಹಂಗಾಗಿ ಪಕ್ಕ ಪಕ್ಕ ಬರ್ಕೊಳ್ತಾ ಇದ್ದೀನಿ, ಹೌದಾ? ನೆಕ್ಸ್ಟ್ ಆಮೇಲೆ ಪ್ಲಸ್ ಎರಡು ವೈ ಝೆಡ್, ಕರೆಕ್ಟಾ? ನೆಕ್ಸ್ಟ್ ಮೈನಸ್ ಎರಡು ವೈ ಸ್ಕ್ವೇರ್. ಹ್ಞೂ ಈಗ ಸಜಾತಿ ಎಲ್ಲರೂ ಬರ್ತಾವ ನೋಡ್ರಿ. ಇದೊಂದೇ ಸಜಾತಿ, ಯಾವುದು? ಇದೊಂದು ಸಜಾತಿ ಬರುತ್ತೆ. ಹ್ಞೂ ಈಗ ಎರಡು ಎಕ್ಸ್ ಸ್ಕ್ವಯರ್ ನೋಡಿ, ಇಲ್ಲೂ ಮೈನಸ್ ಇದೆ, ಮೈನಸ್ ಇದೆ ಅಂದರೆ ಕೂಡ್ಬೋದು. ನಾಲ್ಕು ಎಕ್ಸ್ ವೈ, ಹೌದಾ? ಪ್ಲಸ್ ಎರಡು ವೈ ಝೆಡ್ ಮೈನಸ್ ಎರಡು ವೈ ಸ್ಕ್ವೇರ್. ಇಷ್ಟಿಟ್ಟರು ಸಾಕು, ಇಷ್ಟೇ ಉತ್ತರ ಇಟ್ಟರು ನಡೆಯುತ್ತೆ. ಹ್ಞೂ ಕಳೆಯಿರಿ ಯಾವುದನ್ನು? ಇದನ್ನು ಇದರಿಂದ, ಇದನ್ನು ಇದರಿಂದ. ಫಸ್ಟು ರಿಂದ ಅನ್ನೋದನ್ನು ಬರ್ಕೊಂಬಿಡೋಣ. ರಿಂದ ಅಂದರೆ ಏನು? ನಾಲ್ಕು ಎಲ್ ಹತ್ತು ಎನ್ ಮೈನಸ್ ಮೂರು ಎಮ್ ಪ್ಲಸ್ ಎರಡು ಎಲ್ ಅನ್ನು ರಿಂದ ಅನ್ನು ಯಾವುದನ್ನು? ಮೂರು ಎಲ್ ಎಲ್ ಮೈನಸ್ ನಾಲ್ಕು ಎಮ್ ಪ್ಲಸ್ ಐದು ಎನ್ ಅನ್ನು. ಫಸ್ಟ್ ಕಳೆಯೋಣ, ಯಾವುದು? ಗುಣಿಸ್ಕೊಂಬಿಡೋಣ. ನಾಲ್ಕು ಇಂಟು ಹತ್ತು ನಲವತ್ತು ಎನ್ ಎಲ್, ನೆಕ್ಸ್ಟ್ ಮೈನಸ್ ನಾಲ್ಕು ಮೂರಲೆ ಹನ್ನೆರಡು ಎಮ್ ಎಲ್ ಪ್ಲಸ್ ನೋಡಿ ಹ್ಞೂ ಎರಡು ನಾಲ್ಕಲೆ ಎಂಟು ಎಲ್ ಸ್ಕ್ವಯರ್, ಇದು ರಿಂದ. ಈಗ ಅದೇ ರೀತಿ ಇದ್ರ ಕೆಳಗೆ ಯಾವುದು ಇದನ್ನು ಗುಣಿಸ್ಕೊಳ್ಳೋಣ. ಮೂರು ಇಂಟು ಎಲ್ ಮೂರು ಎಲ್ ಸ್ಕ್ವಯರ್, ನೆಕ್ಸ್ಟ್ ಮೈನಸ್ ಇದೆ, ನಾಲ್ಕು ಮೂರಲೆ ಹನ್ನೆರಡು ಎಮ್ ಎಲ್, ಕರೆಕ್ಟಾ? ನೆಕ್ಸ್ಟ್ ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಮೂರು ಐದಲೇ ಹದಿನೈದು ಎಲ್ ಎನ್, ಹೌದಾ? ಇದು ಈಗ ಏನು ಮಾಡೋಣ, ಇದನ್ನು ನಾವು ನೋಡಿ ಸಜಾತಿ ಪದದ ಕೆಳಗೆ ಸಜಾತಿ ಪದ ಇರಂಗೆ ಬರ್ಕೊಂಬಿಡೋಣ. ಹಾಗಾಗಿ ನಾನು ಏನು ಮಾಡ್ತೀನಿ, ಈ ಕಡೆ ನೋಡಿ ನಲವತ್ತು ಎನ್ ಎಲ್ ಮೈನಸ್ ಹನ್ನೆರಡು ಎಮ್ ಎಲ್ ಪ್ಲಸ್ ಎಂಟು ಎಲ್ ಸ್ಕ್ವೇರ್. ಎಲ್ ಸ್ಕ್ವೇರ್ ಅನ್ನೋ ಜಾಗದಾಗ ಇದೇ ಇದನ್ನೇ ಬರ್ಕೊತೀನಿ ನೋಡಿರಿ, ಇದನ್ನೇ ಬರ್ಕೊಳ್ತೀನಿ ನಾನು. ಅಲ್ಲಿಗೆ ಮೂರು ಎಲ್ ಸ್ಕ್ವೇರ್ ಯಾವುದು ಪ್ಲಸ್ ಇದು. ನೆಕ್ಸ್ಟ್ ನಲವತ್ತು ಎನ್ ಎಲ್ ಅಂತ ಇದೆ ಅಥವಾ ಎಲ್ ಎನ್, ಕರೆಕ್ಟ್ ಹೌದಾ? ಈಗ ಇಲ್ಲಿ ಇದನ್ನು ಬರ್ಕೊಳ್ಳೋಣ, ಹದಿನೈದು ಎನ್ ಎಲ್ ನೆಕ್ಸ್ಟ್ ಮೈನಸ್ ಹನ್ನೆರಡು ಎಮ್ ಎಲ್ ಇದೆ, ಮೈನಸ್ ಹನ್ನೆರಡು ಎಮ್ ಎಲ್. ಈಗ ಏನು ಮಾಡಬೇಕು, ಕಳಿಬೇಕು ತಾನೆ. ಕಳಿಬೇಕು ಅಂತಂದರೆ ಕೆಳಗಿರ್ತಕ್ಕಂಥದ್ದು ಚಿಹ್ನೆ ಎಲ್ಲ ಬದಲಾಯಿಸ್ಬೇಕು. ಇಲ್ಲೇನಿದೆ ಪ್ಲಸ್ ಇದೆ, ಪ್ಲಸ್ ಇದ್ದರೆ ಮೈನಸ್ ಮಾಡಬೇಕು, ಇಲ್ಲಿ ಮೈನಸ್ ಇದೆ ಪ್ಲಸ್ ಮಾಡಬೇಕು, ಇಲ್ಲಿ ಪ್ಲಸ್ ಇದೆ ಇದು ಮೈನಸ್ ಮಾಡಬೇಕು. ಈಗ ಕ್ರಿಯೆಗಳನ್ನು ಮಾಡೋಣ. ನೋಡಿ, ಒಂದು ಕಡೆ ಪ್ಲಸ್ ಇದೆ ಅಂದರೆ ಮೈನಸ್ ಇದೆ, ಒಂದು ಕಡೆ ಪ್ಲಸ್ ಇದೆ, ಏನು ಮಾಡಬೇಕು, ಕಳಿಬೇಕು. ನಲ್ವತ್ತರಲ್ಲಿ ಹದಿನೈದು ಹೋದರೆ ಇಪ್ಪತ್ತೈದು, ಹೌದು ತಾನೇ? ದೊಡ್ಡ ಸಂಖ್ಯೆ ಅದು ನಲವತ್ತು, ನಲವತ್ತರ ಪಕ್ಕ ಪ್ಲಸ್ ಇದೆ, ಹಾಂ, ಹಾಗಾಗಿ ಇಪ್ಪತ್ತೈದು ಎನ್ ಎಲ್. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಅಂದರೆ ಒಂದು ಕಡೆ ಪ್ಲಸ್ಸು ಮೈನಸ್ ಇದ್ದರೆ ಏನು ಮಾಡಬೇಕು, ಕಳಿಬೇಕು. ಹನ್ನೆರಡರಲ್ಲಿ ಹನ್ನೆರಡು ಹೋದರೆ ಸೊನ್ನೆ, ಹೌದಾ? ಹಾಂ, ಈಗ ಇಲ್ಲಿ ನೋಡ್ರಿ, ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಎಂಟರಲ್ಲಿ ಮೂರು ಹೋದರೆ ಐದು ಎಲ್ ಸ್ಕ್ವೇರ್. ಅಲ್ಲಿಗೂ ಫೈನಲ್ ಆನ್ಸರ್ ಇದ್ರದ್ದೇನು, ಇಪ್ಪತ್ತೈದು ಎನ್ ಎಲ್ ಪ್ಲಸ್ ಐದು ಎಲ್ ಸ್ಕ್ವೇರ್ ಇದರ ಉತ್ತರ. ಹಾಂ, ಕಳೆಯಿರಿ ಯಾವುದನ್ನು, ಅನ್ನು ರಿಂದ. ಫಸ್ಟ್ ರಿಂದ ಬರ್ಕೊಳ್ಳೋಣ, ನಾಲ್ಕು C minus A plus B plus C ರಿಂದ ಯಾವುದನ್ನು, ಮೂರು A A plus B plus C minus ಎರಡು ಬಿ ಮೈನಸ್ ಎ ಅಲ್ಲ A minus B plus C. ಹಾಂ, ಈಗ ರಿಂದ ಅನ್ನೋದನ್ನು ಫಸ್ಟು ಈ ಕಡೆ ಮಾಡ್ಕೊಂಬಿಡ್ತೀನಿ ನೋಡಿರಿ. ಈ ಕಡೆ ರಿಂದ ಅನ್ನೋದು ಈ ಕಡೆ ಮಾಡೋಣ, ಅನ್ನು ಅನ್ನೋದು ಈ ಕಡೆ ಮಾಡೋಣ. ಅಲ್ಲಿಗೆ ನೋಡಿ, ನಾ ಮೈನಸ್ ನಾಲ್ಕು ಅಂದರೆ ನಾಲ್ಕು ಎ ಸಿ, ಕರೆಕ್ಟಾ? ಈಗ ಪ್ಲಸ್ ನೋಡಿ ನಾಲ್ಕು ಬಿ ಸಿ, ಕರೆಕ್ಟಾ? ಪ್ಲಸ್ ನಾಲ್ಕು ಸಿ ಸ್ಕ್ವೇರ್. ಹಾಂ, ಇದು ಈ ಕಡೆ ಇದನ್ನು ಮಾಡ್ತಾ ಹೋಗೋಣ. ಮೂರು ಫಸ್ಟ್ ಗುಣಿಸ್ಕೊಂಬಿಡೋಣ ಇಲ್ಲೇ, ಮೂರು ಮೂರು ಇಂಟು ಒಂದು ಮೂರು, A into A A square, ಕರೆಕ್ಟಾ? ಇಲ್ಲಿ ಮೂರು ಎ ಬಿ, ಇಲ್ಲಿ ಪ್ಲಸ್ ಮೂರು ಎ ಸಿ. ಹೀಗಿದು ನೋಡಿ ಮೈನಸ್ ಇದೆ, ಮೈನಸ್ ಇಂಟು ಪ್ಲಸ್ ಮೈನಸ್ ಎರಡು ಬಿ ಎ ಅಥವಾ A B. Next minus into minus plus ಎರಡು ಎರಡು ಇಂಟು ಒಂದು ಎರಡು, B into B B square, ಎರಡು ಬಿ ಸ್ಕ್ವೇರ್ ಇದು. Next plus into minus minus ಎರಡು ಬಿ ಸಿ.
ಹಾಂ, ಈಗ ನೋಡಿ ಸಜಾತಿ ಪದಗಳು ಎಲ್ಲರೂ ಬರ್ತಾವ? ಹಾಂ, ಬರುತ್ತೆ ನೋಡಿ. ಮೂರು ಎ ಸ್ಕ್ವೇರ್ ಒಂದು ಬಂತು. ಇಲ್ಲಿ ನೋಡಿ, ಇಲ್ಲಿ ಪ್ಲಸ್ ಎರಡು ಎ ಸ್ಕ್ವೇರ್ ಅಲ್ಲ ಇದು ಅಲ್ವಾ, ಬರೋದಿಲ್ಲ. ಹಾಂ, ಹಾಗಾಗಿ ಮೂರು ಎ ಬಿನೇ ಬರ್ಕೊಳ್ಳೋಣ. ನೆಕ್ಸ್ಟ್ ಮೂರು ಎ ಬಿ ಅನ್ನೋದೆಲ್ಲರೂ ಇದೆಯಾ ಅಥವಾ ಬಿ ಅನ್ನೋದು ಎಲ್ಲರೂ ಇದೆಯಾ? ನೋಡಿ ಇಲ್ಲಿದೆ, ಮೈನಸ್ ಎರಡು ಎ ಬಿ ಅಥವಾ ಬಿ ಎ ಎರಡು ಸರಿ. ನೆಕ್ಸ್ಟ್ ಮೂರು ಎ ಸಿ, ಮತ್ತು ಎ ಸಿ ಅನ್ನೋದು ಎಲ್ಲರೂ ಇದೆಯಾ? ಎ ಸಿ ಅನ್ನೋದ್ರೆ ಎಲ್ಲೂ ಇಲ್ಲ, ಹಂಗಾಗಿ ಅದು ಬಿಟ್ಬಿಡ್ತೀನಿ. ಹೌದಾ? ಹಾಂ, ಎ ಸಿ ಹಂಗೆ ಬರ್ಕೊಳ್ಳೋಣ. ಈಗ ಎ ಬಿ ಇರೋದು ಬಿ ಎ ಅಂತ ಬರ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಪ್ಲಸ್ ಎರಡು ಬಿ ಸ್ಕ್ವೇರ್, ಹೌದಾ, ಮೈನಸ್ ಎರಡು ಬಿ ಸಿ. ಬಿ ಸಿ ಏನಾರು ಎಲ್ಲಾರು ಇದೆಯಾ? ಎಲ್ಲೂ ಇಲ್ಲ. ಎ ಸಿ ಅನ್ನೋದಿದೆ, ಹೌದಾ? ಈಗ ಮಾಡ್ತಾ ಹೋಗೋಣ. ಮೂರು ಎ ಸ್ಕ್ವೇರ್, ಹಾಂ, ಇಲ್ಲಿ ನೋಡಿ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಅಲ್ಲಿ ಕಳಿಬೇಕು. ಮೂರರಲ್ಲಿ ಎರಡು ಹೋದರೆ ಒಂದು, ಎಂಥ ಒಂದು? ಪ್ಲಸ್ ಒಂದು, ಒಂದು ಎ ಬಿ ಪ್ಲಸ್ ಮೂರು ಎ ಸಿ ಪ್ಲಸ್ ಎರಡು ಬಿ ಸ್ಕ್ವೇರ್ ಮೈನಸ್ ಎರಡು ಬಿ ಸಿ. ಹಾಂ, ಈಗ ಇದನ್ನು, ಹೌದಾ, ಈಗ ಮಾಡ್ತಾ ಹೋಗೋಣ. ಯಾವುದು ನೋಡಿ. ಹ್ಞೂ, ಈಗ ಅನ್ನು ಅನ್ನೋದು ಬರ್ಕೊಳ್ಳೋಣ. ಏನು ಅದ್ರ ಲೆಕ್ಕ ಏನು? ಮೈನಸ್ ನಾಲ್ಕು ಎ ಸಿ ಪ್ಲಸ್ ನಾಲ್ಕು ಬಿ ಸಿ ಪ್ಲಸ್ ನಾಲ್ಕು ಸಿ ಸ್ಕ್ವೇರ್. ಹಾಂ, ಈಗ ಅದೇ ರೀತಿ ನೋಡಿರಿ, ಇದ್ರ ಕೆಳಗೆ ಇದ್ರ ಕೆಳಗೆ ಯಾವ ಸಜಾತಿ ಇರ್ತಕ್ಕಂಥ ಬರ್ಕೊಳ್ಳೋಣ. ಎ ಸಿ ಅಂತ ಎಲ್ಲಾರು ಇದೆ, ಇದೆಯಾ ಇಲ್ಲಿ? ಹಾಂ, ಇಲ್ಲಿದೆ ನೋಡಿರಿ, ಪ್ಲಸ್ ಮೂರು A C. Next B C ಏನಾರು ಎಲ್ಲಾರು ಇದೆಯಾ? ಇಲ್ಲಿದೆ ನೋಡಿರಿ, ಮೈನಸ್ ಎರಡು B C. Next C square ಅನ್ನೋರು ಎಲ್ಲಾರು ಇದೆಯಾ? ಇಲ್ಲ, ಸಿ ಸ್ಕ್ವೇರ್ ಇಲ್ಲ, ಹಂಗಾದರೆ ಝೀರೋ ಅಂತ, ಸಿ ಸ್ಕ್ವೇರ್ ಎಲ್ಲೂ ಇಲ್ಲ. ನೆಕ್ಸ್ಟ್ ಮೂರು ಎ ಸ್ಕ್ವೇರ್ ಅಂತ ಇದೆ, ಅದನ್ನು ಬರ್ಕೊಂಬಿಡೋಣ, ಮೂರು A square. Next A B ಅನ್ನೋದಿದೆಯಾ? ಇಲ್ಲಿ ಒಂದಿದೆ, ಒಂದು A B. Next A C ಆಯ್ತಿದು. Next ಎರಡು ಬಿ ಸ್ಕ್ವೇರ್ ಇದರಲ್ಲಿರೋದು. ನೆಕ್ಸ್ಟ್ ನೋಡಿ, ಇದರಲ್ಲಿ ಎಷ್ಟು ಸಂಖ್ಯೆ? ಒಂದು ಎರಡು ಮೂರು ನಾಲ್ಕು ಐದು. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಮುಗೀತಲ್ಲಿ. ಈಗ ಏನು ಮಾಡಬೇಕು? ಕಳಿಬೇಕು. ಕಳಿಬೇಕು ಅಂದರೆ ಕೆಳಗಿರ್ತಕ್ಕಂಥ ಚಿಹ್ನೆ ಎಲ್ಲ ಬದಲಾಯಿಸಬೇಕು, ಹೌದಾ? ಇಲ್ಲಿ ಪ್ಲಸ್ ಇದೆ, ಮೈನಸ್ ಹಾಕೊಳ್ಳೋಣ. ಇಲ್ಲಿ ಮೈನಸ್ ಇದೆ, ಪ್ಲಸ್ ಹಾಕೊಳ್ಳೋಣ. ಇದು ಝೀರೋದನ್ನು ನೀವೇನು ಬೇಕಾದ್ರೂ ಹಾಕ್ಕೋಬೋದು, ಇದು ನಡೆಯುತ್ತೆ. ನೆಕ್ಸ್ಟ್ ಇದು ಮೂರು ಎ ಸ್ಕ್ವೇರ್ ಇದೆ, ಮೂರು ಎ ಸ್ಕ್ವೇರ್ ಪ್ಲಸ್ ಇದೆ, ಮೈನಸ್ಸು. ಇಲ್ಲಿ ಪ್ಲಸ್ ಇದೆ, ಇದು ಮೈನಸ್ಸು, ಇದು ಪ್ಲಸ್ ಇದೆ, ಮೈನಸ್ಸು. ಹ್ಞೂ, ಈಗ ನೋಡಿ, ಇಲ್ಲಿ ಮೈನಸ್ ಇದೆ, ಈ ಕಡೆ ಮೈನಸ್ ಇದೆ, ಕೂಡಬೇಕೇನು? ಏಳು ಮೂರು ಏಳು ನಾಲ್ಕು ಎ ಸಿ, ಹೌದಾ? ನೆಕ್ಸ್ಟ್ ಇಲ್ಲಿ ಪ್ಲಸ್ಸು ಪ್ಲಸ್ ಆಯ್ತು ಇಲ್ಲಿ, ಅಲ್ಲಿಗೆ ಆರು ಬಿ ಸಿ. ನೋಡಿ, ಇದು ನಾಲ್ಕು ಸಿ ಸ್ಕ್ವೇರ್ ಇದೆ, ಸೊ ಹಂಗಾಗಿ ಪ್ಲಸ್ ನಾಲ್ಕು ಸಿ ಸ್ಕ್ವೇರ್. ಹಾಂ, ಇಲ್ಲಿ ನೋಡಿ, ಇದು ಮೈನಸ್ ಮೂರು ಎ ಸ್ಕ್ವೇರ್, ಇದು ಮೈನಸ್ ಎ ಬಿ, ಒಂದು ಎ ಬಿ ಅಥವಾ ಹಂಗೆ ಇಡ್ಬೋದು, ಇದು ಮೈನಸ್ ಎರಡು ಬಿ ಸ್ಕ್ವೇರ್. ಇದು ಇದರ ಉತ್ತರ.